ಶ್ರೀ ಗುರವೇ ನಮಃ. ಸಚ್ಚಿದಾನಂದರೂಪಾಯ ಬಿಂದುನಾದಾಂತರಾತ್ಮನೆ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಯಕ್ಷ ಪ್ರಶ್ನೆಯನ್ನು ತಾವೆಲ್ಲರೂ ಕೂಡ ಕೇಳ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ಇದರ ಮುಂದುವರಿಕೆಯಾಗಿ ಈ ಪ್ರಶ್ನೆಯನ್ನು ನಾನು ತೆಗೆದುಕೊಳ್ತಾ ಇದ್ದೇನೆ. ಬ್ರಾಹ್ಮಣರಿಗೆ ದೇವತ್ವವು ಯಾವುದು ಎಂಬುದು ಯಕ್ಷನ ಪ್ರಶ್ನೆಯಾಗಿದೆ. ಅದಕ್ಕೆ ಉತ್ತರ ಸ್ವಾಧ್ಯಾಯ. ಅಂದರೆ ಸ್ವಾಧ್ಯಾಯವು ಬ್ರಾಹ್ಮಣರಿಗೆ ದೈವತ್ವವನ್ನು ಕೊಡುವಂತಹದ್ದು ಅನ್ನುವುದು ಈ ಪ್ರಶ್ನೋತ್ತರದ ಆಶಯವಾಗಿದೆ ಎಂಬುದಾಗಿ ಭಾವಿಸಬಹುದು. ಅದು ಹೇಗೆ ಎಂಬುದನ್ನು ನಾವು ಇಲ್ಲಿ ತಿಳಿದುಕೊಳ್ಳೋಣ. ತಿಳಿದುಕೊಳ್ಳೋದಕ್ಕೂ ಮೊದಲು ಎರಡು ವಿಷಯವನ್ನು ನಾವು ತಿಳ್ಕೊಳ್ಬೇಕು. ಬ್ರಾಹ್ಮಣ ಅಂದರೇನು, ಆ ಬ್ರಾಹ್ಮಣನಿಗೆ ದೈವತ್ವ ಸಿದ್ಧವಾಗುವುದು ಅಂದರೆ ಹೇಗೆ, ಅದು ಸ್ವಾಧ್ಯಾಯದಿಂದ ಹೇಗೆ ಸಿದ್ಧವಾಗುತ್ತೆ, ಇಷ್ಟು ವಿಷಯಗಳನ್ನು ನಾವು ಈಗ ಚಿಂತಿಸಬೇಕಾಗಿದೆ. ಬ್ರಾಹ್ಮಣ ಅಂತಂದರೆ ಯಾರು ಎಂದು ಕೇಳಿದರೆ ಸಾಮಾನ್ಯವಾಗಿ ಹೇಳುವುದುಂಟು, ಬ್ರಹ್ಮಜ್ಞಾನೇನ ಬ್ರಾಹ್ಮಣ ಎಂಬುದಾಗಿ. ಅಂದರೆ ಯಾರು ಬ್ರಹ್ಮಜ್ಞಾನವನ್ನು ಪಡೆದಿರ್ತಾರೋ ಅಂಥವರಿಗೆ ಬ್ರಾಹ್ಮಣ ಎಂಬುದಾಗಿ ಕರೀತಾರೆ. ಅಥವಾ ಆ ಬ್ರಹ್ಮಜ್ಞಾನವನ್ನು ಪಡೆಯೋದಕ್ಕೆ ಯಾರು ಪ್ರಯತ್ನಶೀಲರೋ ಅಂಥವರನ್ನು ಕೂಡ ಬ್ರಾಹ್ಮಣರು ಅಂತ ಕರಿಬೋದು. ಇದೆಲ್ಲದಕ್ಕಿಂತಲೂ ಮುಖ್ಯವಾಗಿ ಈ ಬ್ರಾಹ್ಮಣ ಅನ್ನುವಂಥದ್ದು ಒಂದು ವರ್ಣ. ಅದು ಹೇಗೆ ಬಂತು? ಈ ಸೃಷ್ಟಿಯೇ ಮೂರು ಗುಣಗಳಿಂದ ಕೂಡಿರುವಂತಹದ್ದು: ಸತ್ವಗುಣ, ರಜೋಗುಣ ಮತ್ತು ತಮೋಗುಣ ಎಂಬುದಾಗಿ. ಈ ಮೂರು ಗುಣಗಳು ಯಾವ ರೀತಿಯಾಗಿ ಸೇರಿಕೊಂಡಿವೆ ಅನ್ನುವುದರ ಮೇಲೆ ಅದಕ್ಕೆ ವರ್ಣ ಅನ್ನುವಂಥ ವ್ಯವಸ್ಥೆ ಬಂದಿದೆ. ಸತ್ವ ಗುಣ ಅಧಿಕವಾಗಿ ಇರುವಂತಹ ಯಾವ ಸೃಷ್ಟಿ ಇದೆಯೋ ಅದನ್ನು ಬ್ರಾಹ್ಮಣ ಎಂಬುದಾಗಿ ಕರೀತಾರೆ. ಹಾಗೆ ಉಳಿದ ಆ ಗುಣಗಳ ಪ್ರಭಾವದಿಂದ ಅತಿರೇಕವಾದಂಥ ಅತಿಶಯವಾಗಿರುವಂತಹ ಗುಣ ಯಾವುದರಲ್ಲಿ ಕಂಡುಬರುತ್ತೋ, ಯಾವ ಸೃಷ್ಟಿಯಲ್ಲಿ ಕಂಡುಬರುತ್ತೋ ಅಂಥದ್ದನ್ನು ಕ್ಷತ್ರಿಯ, ವೈಶ್ಯ, ಶೂದ್ರ ಹೀಗೆಲ್ಲ ಹೇಳುವುದುಂಟು. ಆದ್ದರಿಂದ ಈ ಬ್ರಾಹ್ಮಣ ಅಂತ ಸೃಷ್ಟಿಯಾಗಬೇಕು ಅಂತಂದರೆ ಅದರಲ್ಲಿ ಸತ್ವಗುಣ ಅತಿಶಯವಾಗಿರಬೇಕು ಅನ್ನೋದು ತಾತ್ಪರ್ಯವಿರುವ ವಿಷಯ. ಸತ್ವಗುಣ ಅತ್ಯಂತ ಉತ್ತಮವಾಗಿರುವಂತಹದ್ದು, ರಜೋಗುಣ ಮಧ್ಯಮವಾಗಿರುವಂತಹದ್ದು, ಹಾಗೆ ತಮೋಗುಣ ಅನ್ನುವಂಥದ್ದು ಅದು ಕನಿಷ್ಠವಾಗಿರುವಂತಹದ್ದು ಅನ್ನುವುದಾಗಿ ನಾವು ಭಾವಿಸಬೇಕಾಗಿದೆ. ಸತ್ವಗುಣದಿಂದ ಏನು ಲಾಭ ಅಂತ ಕೇಳಿದ್ರೆ ಅದು ಮೇಲಕ್ಕೆ ಕರೆದುಕೊಂಡು ಹೋಗುವಂಥದ್ದು. ಅಂದರೆ ಈ ಸತ್ವಗುಣವುಳ್ಳವನು ಇನ್ನೂ ಮೇಲಕ್ಕೆ ಹೋಗಬೇಕು ಅನ್ನುವುದಾಗಿ ಇದರ ಅರ್ಥ. ಈ ಬ್ರಾಹ್ಮಣ ಸೃಷ್ಟಿ ಮತ್ತೆ ಮೇಲಕ್ಕೆ ಹೋಗಬೇಕು ಅಂತಂದರೆ ಎಲ್ಲಿಗೆ ಹೋಗಬೇಕು ಅಂದರೆ ದೈವತ್ವಕ್ಕೆ ಹೋಗಬೇಕು.
ಹೀಗೆ ಹೇಳಿದಂತೆ ಈ ದೇವತೆಗಳನ್ನು ಈ ಸೃಷ್ಟಿಯಲ್ಲಿ ಸಾತ್ವಿಕ ಸೃಷ್ಟಿ ಎಂಬುದಾಗಿ ಕರೆದು, ಮಾನುಷ ಸೃಷ್ಟಿಯನ್ನು ರಾಜಸಿಕ ಸೃಷ್ಟಿ ಎಂಬುದಾಗಿ ಕರೆದು, ಹಾಗೆ ತಾಮಸಿಕ ಸೃಷ್ಟಿಯನ್ನು ರಾಕ್ಷಸಿ ಸೃಷ್ಟಿ ಎಂಬುದಾಗಿ ಹೀಗೆ ವಿಭಾಗ ಮಾಡಬಹುದು. ಅಂದರೆ ಬ್ರಾಹ್ಮಣ ದೈವತ್ವವನ್ನು ಪಡೆದರೆ ಅವನು ಉತ್ಕೃಷ್ಟನಾದ ಅಂತ ಅರ್ಥ. ಹಾಗೆ ಬ್ರಾಹ್ಮಣ ಪತಿತನಾದ ಅಂತಂದರೆ ಅವನು ತಮೋಗುಣವನ್ನು ಆಶ್ರಯಿಸಿದ ಅನ್ನೋದಾಗಿ ಅರ್ಥ. ಅಂದರೆ ಬ್ರಾಹ್ಮಣ ತನಗಿಂತಲೂ ತನ್ನ ಉತ್ತಮ ಗತಿಯನ್ನು ಪಡಿಬೇಕು ಅಂತಂದರೆ ಅದು ಹೇಗೆ ಸಾಧ್ಯ ಎಂಬುದು ಇಲ್ಲಿನ ಪ್ರಶ್ನೆ. ಅದಕ್ಕೆ ಸ್ವಾಧ್ಯಾಯ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾದರೆ ಸ್ವಾಧ್ಯಾಯ ಅಂದರೆ ಏನು? ವೇದಗಳನ್ನು ಆವೃತ್ತಿ ರೂಪದಲ್ಲಿ ಇಟ್ಕೊಳ್ಳುವಂತಹದ್ದು ಎನ್ನುವುದಾಗಿ ಸಾಮಾನ್ಯವಾದ ಅರ್ಥ ಇದೆ. ಸ್ವ ಎಂದರೆ ಆತ್ಮ, ಅದನ್ನು ತಿಳಿದುಕೊಳ್ಳುವುದೇನಿದೆಯೋ ಅದೇ ಸ್ವಾಧ್ಯಾಯ. ಪವಿತ್ರವಾಗಿರುವಂತಹ ಓಂಕಾರ ಮೊದಲಂತಹ ನಾಮಜಪ, ಮೋಕ್ಷಶಾಸ್ತ್ರದ ಅಧ್ಯಯನ, ಇವುಗಳನ್ನೇ ಸ್ವಾಧ್ಯಾಯ ಎಂಬುದಾಗಿ ಯೋಗಶಾಸ್ತ್ರ ಆ ಪದಕ್ಕೆ ವಿವರಣೆಯನ್ನು ಕೊಡ್ತಾ ಇದೆ. ವೇದಗಳೆಲ್ಲವೂ ಆತ್ಮಾನುಸಂಧಾನಕ್ಕಾಗಿಯೇ ಇರುವಂತಹ ಜ್ಞಾನ ಭಂಡಾರ ಮತ್ತು ಈ ಪ್ರಪಂಚವೆಲ್ಲವೂ ಕೂಡ ವೇದಗಳಿಂದಲೇ ತುಂಬಿರುವಂತಹದ್ದು. ಈ ವೇದಕ್ಕೆ ಮೂಲವಾಗಿರುವಂತಹದ್ದು ಯಾವುದು ಅಂತ ಕೇಳಿದ್ರೆ ಅದಕ್ಕೆ ಪ್ರಣವ ಅಂತ ಕರೀತಾರೆ. ಆ ಪ್ರಣವದಿಂದಲೇ ವಿಕಸಿತವಾಗಿರುವಂತಹ ಎಲ್ಲ ವೇದಗಳು ಕೂಡ ಆ ಸ್ವವನ್ನು, ಆತ್ಮವನ್ನು ಅಧ್ಯಯನ ಮಾಡೋದಕ್ಕೋಸ್ಕರ ಇರುವಂತಹದ್ದು. ಹಾಗಾಗಿ ಇಂಥದ್ದನ್ನು ಸ್ವಾಧ್ಯಾಯ ಎಂಬುದಾಗಿ ಕರೀತಾ ಇದ್ದಾರೆ. ಈ ಸ್ವಾಧ್ಯಾಯದಿಂದಲೇ ಆ ಬ್ರಾಹ್ಮಣನಿಗೆ ದೈವತ್ವವು ಸಿದ್ಧವಾಗುತ್ತೆ ಅನ್ನೋದು ಇದರ ತಾತ್ಪರ್ಯ. ವೇದವನ್ನು ನಾವು ಅರಿಬೇಕಾದರೆ ಗುರುವನ್ನು ಆಶ್ರಯಿಸಬೇಕು. ಶಿಷ್ಯನಾದವನು ಗುರುವಿನ ಬಳಿಗೆ ಹೋಗಬೇಕು. ಅವರು ಹೇಳಿಕೊಟ್ಟಂತಹ ವೇದ ವಿದ್ಯೆಯನ್ನು ಪುನರುಚ್ಚರಿಸಬೇಕು. ಹೀಗೆ ಗುರು ಹೇಳಿರುವಂತಹ ಯಾವ ವೇದ ಮಂತ್ರಗಳಿವೆಯೋ ಅವುಗಳನ್ನು ಮತ್ತೆ ಪುನರುಚ್ಚಾರ ಮಾಡಿದರೆ ಅದಕ್ಕೆ ಸ್ವಾಧ್ಯಾಯ ಎಂಬುದಾಗಿ ಕರೆಯುವಂಥದ್ದುಂಟು. ಅಂದರೆ ವೇದ ಮತ್ತು ವೇದ ಮೂಲವಾಗಿರುವಂತಹ ಯಾವ ಪ್ರಣವ ಇದೆಯೋ ಇದರ ಅನುಸಂಧಾನ ಮಾಡ್ತಾ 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 ಕೊನೆಯಲ್ಲಿ ಅದೆಲ್ಲವೂ ಕೂಡ ಬ್ರಾಹ್ಮಣತ್ವವನ್ನು ದೈವತ್ವಕ್ಕೆ ಏರಿಸುವಂಥ ಒಂದು ಸಾಧನವಾಗಿ ಪರಿಣಮಿಸುತ್ತೆ. ಆದ್ದರಿಂದ ಇಂತಹ ಸ್ವಾಧ್ಯಾಯ ಬ್ರಾಹ್ಮಣ್ಯಕ್ಕೆ ಅತ್ಯಂತ ಶ್ರೇಷ್ಠವಾಗಿರುವಂತಹ ಸಾಧನ. ಅದು ಇನ್ನೂ ಮೇಲಕ್ಕೆ ಇನ್ನೂ ಮೇಲಕ್ಕೆ ನಮ್ಮನ್ನು ಕೊಂಡೊಯ್ಯುವಂತಹ ಸಾಧನ, ಅದೇ ನಿಜವಾದ ದೈವತ್ವವನ್ನು ಹೇಳುವಂತಹ ಸಾಧನ ಎಂಬುದಾಗಿ ಈ ಯಕ್ಷ ಪ್ರಶ್ನೆಯಲ್ಲಿ ಹೇಳಲಾಗಿದೆ. ಮುಂದಿನ ಪ್ರಶ್ನೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.